ಇಲ್ಲ ಇಲ್ಲ, ನೀವು ಹಿಂದೆ ಬರ್ತೀರಿ.
ಸನ್ಮಾನ್ಯ ಗೃಹ ಸಚಿವರು ಮತ್ತು ಉತ್ತರ ವಲಯದ ಉಸ್ತುವಾರಿ ಸಚಿವರಾದ ಉದ್ಘಾಟನೆ.
ದೀಪ ಇದೆ. 12
ಈಗ ದೀಪವನ್ನು ಬೆಳಗುವುದು.
ಎಲ್ಲ ಒಟ್ಟಿಗೆ ಬಂದ್ಬಿಡಿ.
ಸರ್ ಈಗ
ಭಟ್ಕಳಕ್ಕೆ
ಪೊಲೀಸ್ ಗೃಹ ಅಂತಕ್ಕಂಥ ಯೋಜನೆಯ ಅಡಿಯಲ್ಲಿ ಇವತ್ತು 12 ಕ್ವಾರ್ಟರ್ಸ್ಗಳನ್ನು ಉದ್ಘಾಟನೆ ಮಾಡಿದ್ದೇವೆ. ಸುಮಾರು 3 ಕೋಟಿ ರೂಪಾಯಿ ವೆಚ್ಚದಲ್ಲಿ. ಇಡೀ ರಾಜ್ಯದಲ್ಲಿ ಈಗಾಗಲೇ 46,000 ಗೃಹಗಳನ್ನು ನಿರ್ಮಾಣ ಮಾಡಿದ್ದೇವೆ. ಅಂದರೆ ಒಂದು 40% ಆಗಿದೆ. ನಾವು ಅದನ್ನು 100% ಸಿಬ್ಬಂದಿಗಳಿಗೆ ಕಟ್ಟಿಕೊಡಬೇಕು ಅಂಥೇಳಿ ನಾವು ಯೋಜನೆಯನ್ನು ಹಾಕ್ಕೊಂಡಿದ್ದೇವೆ. ಪೊಲೀಸ್ ಗೃಹ 20-25 ಮುಂದುವರಿಯುತ್ತೆ. ಅದರ ಭಾಗವಾಗಿ ಇದನ್ನು ಮಾಡಿದ್ದೇವೆ, ಇವತ್ತು ಉದ್ಘಾಟನೆ ಮಾಡಿದ್ದೇವೆ. ನನಗನ್ಸುತ್ತೆ ಸಿಬ್ಬಂದಿಗಳಿಗೆ ಕೆಲಸ ಮಾಡೋದಕ್ಕೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಉತ್ತೇಜನ ಸಿಗ್ತದೆ ಅಂತ ಹೇಳಿ ಭಾವಿಸ್ತೇನೆ.
ಸರ್
ಸರ್, ಎಲ್ಲಾ ಇಲಾಖೆಯಲ್ಲೂ ಅಂತರ್ ಜಿಲ್ಲಾ ವರ್ಗಾವಣೆ ಇದೆ. ನಿಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಅಂತರ್ ಜಿಲ್ಲಾ ವರ್ಗಾವಣೆ ಯಾಕೆ ಸ್ಟಾರ್ಟ್ ಆಗಿದೆ?
ನಾವು ಬೇರೆ ಬೇರೆ ಕಾರಣಕ್ಕೆ ಅದನ್ನು ನಾವು ಮಾಡ್ಕೊಂಡಿದ್ದೇವೆ.
ಸರ್, ಆ್ಯಪ್ ಈಗ ರೆಡಿಯಾಗಿದೆ.
ಯಾಕೆಂದರೆ
ಆ್ಯಪ್ ಅನ್ನೋ ವ್ಯವಸ್ಥೆ ಲಾಸ್ಟ್ 10 ತಿಂಗಳ ಹಿಂದೆ ಆ್ಯಪ್ ವ್ಯವಸ್ಥೆ ಮಾಡ್ಕೊಂಡಿದ್ರು. ಆ್ಯಪ್ ವ್ಯವಸ್ಥೆ ಆದ ನಂತರ ಅದಕ್ಕೆ ಅಪ್ಲಿಕೇಶನ್ ಆಲ್ರೆಡಿ ಹಾಕೊಂಡಿದ್ದಾರೆ.
ನೋಡಿ, ಬೇರೆ ಬೇರೆ ಇಲಾಖೆಗೂ ನಮ್ಮ ಇಲಾಖೆಗೂ ವ್ಯತ್ಯಾಸ ಏನಂದರೆ, ಯಾವುದೋ ಒಂದು ಕೇಸ್ ನಡೆಸ್ತಾ ಇರ್ತಾರೆ, ಅವರನ್ನು ತಕ್ಷಣ ನಾವು ವರ್ಗಾವಣೆ ಮಾಡ್ತು ಅಂತ ಹೇಳಿದರೆ ಆ ಕೇಸಿನ ಇತಿಮಿತಿಗಳು ಬದಲಾಗ್ಬಿಡ್ತವೆ. ಅದಕ್ಕೋಸ್ಕರ ನಾವು ನಮ್ಮ ಇಲಾಖೆಯಲ್ಲಿ ನಾವು ಇಂಟರ್ ಡಿಸ್ಟ್ರಿಕ್ಟ್ ಟ್ರಾನ್ಸ್ಫರ್ಸನ್ನು ಭಾಳ ಸೆಲೆಕ್ಟಿವ್ ಆಗಿ ಮಾಡ್ತೇವೆ. ಗಂಡ ಹೆಂಡತಿ ಪ್ರಕರಣ ಇರ್ಬೋದು ಅಥವಾ ಬೇರೆ ಬೇರೆ ಹೆಲ್ತ್ ಪ್ರಕರಣ ಇರ್ಬೋದು, ಬೇರೆ ಬೇರೆ ಕಾರಣಕ್ಕೆ ಮಾಡ್ತೇವೆ. ಜನರಲ್ ಆಗಿ ಬೇರೆ ಡಿಸ್ಟ್ರಿಕ್ಟ್ ಬೇರೆ ಇಲಾಖೆಗಳಲ್ಲಿ ಮಾಡಿದಾಗ ನಮ್ಮ ಇಲಾಖೆಯಲ್ಲಿ ಮಾಡೋದಿಲ್ಲ.
ಈ ಆ್ಯಪ್ ವ್ಯವಸ್ಥೆ ಇದನ್ನ ಇಂಪ್ಲಿಮೆಂಟ್ ಆಗುತ್ತಾ?
ಏನು ಅದನ್ನೇ ನಾನು ಹೇಳಿದ್ನಲ್ಲ.
ಸರ್, ನಿಮ್ಮ ಇಲಾಖೆಯಲ್ಲಿ ಭಟ್ಕಳ ಒಂದು ಸೂಕ್ಷ್ಮ ಪ್ರದೇಶ ಅಂತ ನೀವು ಹೇಳ್ತೀರಿ. ಅದು ಇಲ್ಲಿ ಆ ಚೆಕ್ ಪೋಸ್ಟ್ಗಳೇ ಸರಿಯಾಗಿ ಡಿಪಾರ್ಟ್ಮೆಂಟ್ನವರೇ ಹೇಳ್ತಾರೆ, ಅಲ್ಲ ಡಿಪಾರ್ಟ್ಮೆಂಟ್ ಅವರೇ ಹೇಳ್ತಾರೆ, ಆದ್ರೆ ಚೆಕ್ ಪೋಸ್ಟ್ಗಳು ಸರಿಯಾಗಿ ಕಾರ್ಯನಿರ್ವಹಣೆ ಮಾಡ್ತಾ ಇಲ್ಲ.
ಯಾರು ಹೇಳಿದರು? ಅಲ್ಲ, ಯಾರು ಹೇಳಿದ್ದು? ನಾನು ಹೇಳಲೇ ಇಲ್ಲಲ್ಲ ರೀ. ಏನೂ ಇಲ್ಲ, ಅದೆಲ್ಲ ಮಾಡೋಣ,
ಆಮೇಲೆ ಭಟ್ಕಳದಲ್ಲಿ CCTVಗಳು ಯಾವುದು ಕಾರ್ಯನಿರ್ವಹಣೆ ಮಾಡ್ತಾ ಇಲ್ಲ.
ಅದೆಲ್ಲ ಮಾಡೋಣ. ಈಗ ಹೊಸದಾಗಿ
ನಮ್ಮಲ್ಲಿ ಒಂದು ಟ್ರಾಫಿಕ್ ಪೊಲೀಸ್ ಸ್ಟೇಷನ್ಗೆ ಮತ್ತೆ 12 ವರ್ಷದಿಂದ ಪ್ರಪೋಸಲ್ ಹೋದದ್ದು ಇನ್ನೂ ತನಕ ಮಂಜೂರಿನೇ ಆಗಲಿಲ್ಲ.
ಹೊಸದಾಗಿ ಹೊಸದಾಗಿ ಆಧುನಿಕತೆಯನ್ನು ಇಡೀ ಪೊಲೀಸ್ ಇಲಾಖೆ ಇಡೀ ರಾಜ್ಯದಲ್ಲಿ ಮಾಡ್ತಾ ಇದ್ದೇವೆ. ಸಾವಿರಾರು CCTV ಕ್ಯಾಮ್ರಾಗಳು ಮತ್ತು ಅದಕ್ಕೆ ಬೇಕಾದಂಥ ಟೆಕ್ನಾಲಜಿ ಇದೆಲ್ಲವನ್ನು ಉಪಯೋಗಿಸೋದಕ್ಕೆ ಪ್ರತಿಯೊಂದು ಪೊಲೀಸ್ ಸ್ಟೇಷನ್ನಿಗೂ ಕೂಡ, ಅದೆಲ್ಲೇ ಎಲ್ಲೇ ಇರಲಿ, ಇಂಟೀರಿಯರ್ನಲ್ಲಿದ್ದರೂ ಕೂಡ ಆ ಸ್ಟೇಷನ್ನಿನ ಲಿಂಕು ನಮ್ಮ ಮೇನ್ ಹೆಡ್ ಕ್ವಾರ್ಟರ್ಸಿಗೆ ಕನೆಕ್ಟ್ ಮಾಡ್ಕೊಳ್ತೀವಿ. ಆ ಸ್ಟೇಷನ್ನಲ್ಲಿ ಏನು ನಡೀತಾ ಇದೆ ಅನ್ನೋದನ್ನ ನಮ್ಮಲ್ಲಿ ಕಂಟ್ರೋಲ್ ರೂಮಿಂದ ಕಂಟ್ರೋಲ್ ಸೆಂಟರಿಂದ, ಹೆಡ್ ಕ್ವಾರ್ಟರ್ಸ್ ಕಂಟ್ರೋಲ್ ಸೆಂಟರಿಂದ ಮಾನಿಟರ್ ಮಾಡ್ತೇವೆ. ಅಷ್ಟರ ಮಟ್ಟಿಗೆ ನಾವು ಟೆಕ್ನಾಲಜಿಗೆ ಉಪಯೋಗಕ್ಕೆ ಹೋಗಿದ್ದೇವೆ. ಎಲ್ಲ ಬದಲಾವಣೆಗಳನ್ನು ಕೂಡ ಹಂತ ಹಂತವಾಗಿ ಮಾಡ್ಕೊಳ್ತೇವೆ.
ಸರ್, ಹಿಜಾಬ್ ವಿವಾದ ಮತ್ತೆ ತಲೆ ಎತ್ತಾ ಇದೆ ಸರ್ ಕರ್ನಾಟಕ.
ಯಾರು ಎತ್ತಿದ್ದು?
ಹಿಜಾಬ್ ವಿವಾದ.
ಸರ್, ಇವರು ಕಟೀಲ್ ಅವರು ಹೇಳಿದ್ದಾರೆ ಶಾಂತಿ ಕಡಿಮೆ ಆಗುತ್ತದೆ.
ಎಲ್ಲ ನಡೀರಿ, ಅವ್ರು ಹೇಳ್ಬಿಟ್ರೆ ಏನಾಯ್ತು?
ಅಲ್ಲ ಸರ್, ಸ್ವತಃ ಮುಖ್ಯಮಂತ್ರಿಗಳು ಹೇಳಿದ್ರಲ್ಲ ಸರ್.
ಅಲ್ಲಪ್ಪ, ಅವ್ರು ಹೇಳಿದ್ರೆ ಏನಾಗುತ್ತೆ?
ಇಲ್ಲ ಅಂತ ಹೇಳಿ, ಹಿಜಾಬ್ ಇಲ್ಲ ಅಂತ ಹೇಳಿ.
ಸರ್, ವೀರಶೈವ ಸಮಾವೇಶದಲ್ಲಿ ಜಾತಿ ಗಣತಿಗೆ ವಿರೋಧ ವ್ಯಕ್ತಪಡಿಸಿದ್ದಾರೆ.
ಅಲ್ಲ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಹೇಳಿ ಹೇಳಿ ಸರ್, ಅದ್ರ ಬಗ್ಗೆ ಸರ್.
ಸರ್, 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 ಒಂದು ನಿಮಿಷ ಸರ್.
ಹತ್ತಿ ಸ್ಕ್ವಾಡ್ ಜಿಲ್ಲಾ ಪೊಲೀಸ್ ಅದನ್ನೆಲ್ಲ ನಿಭಾಯಿಸ್ತಾರೆ. ಅದಕ್ಕೆ ವಿಚಾರಗಳನ್ನ ನಾವು ಅವರಿಗೆ ಹೇಳಿ ಕೊಡ್ತೇವೆ.
87 ವರ್ಷದಿಂದ ಗ್ರಾಹಕರ ವಿಶ್ವಾಸದಡಿಯಲ್ಲಿ ನರಸಿಂಹ ಮಾರ್ಕೆಟ್ KARWAR. ಆಧ್ಯಾತ್ಮಿಕ, ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ. ಪೂಜಾ, ಹೋಮ, ಹವನ, ಮದುವೆ, ಮುಂಜಿ, ಗೃಹ ಪ್ರವೇಶ ಎಲ್ಲ ಕಾರ್ಯಕ್ಕೆ ಬೇಕಾಗುವ ಪೂಜಾ ಸಾಮಗ್ರಿಗಳು, ಬಾಳೆ ಎಲೆ, ಬಾಳೆಗಿಡ, ಬಾಳೆಗೊನೆ, ಮಾವಿನ ತೋರಣ, 5 ಜಾತಿಯ ಜೋಡು ಹಣ್ಣುಗಳು, ಬೇಲಪತ್ರೆ, ತುಳಸಿ, ಹರಿಯಾಳ, ಶಂಖ, ರುದ್ರಾಕ್ಷ, ಕಡಧಾನ್ಯ, ಬಾಸಿಂಗ, ಮದುವೆ ಡಿಸೈನ್ ಕಾಯಿ, ಹೂವಿನ ಹಾರ, ಆಕಳ ಶುದ್ಧ ಹಾಲು, ಶುದ್ಧ ಗೋಮೂತ್ರ, ತುಪ್ಪ ಸಿಗುತ್ತದೆ. ನಿಮಗೆ ಲಭ್ಯವಿರುವ ವಸ್ತು ಕಾರವಾರದ ಯಾವುದೇ ಭಾಗದ ಮನೆ ಮನೆಗೆ ಮುಟ್ಟಿಸುವ ವ್ಯವಸ್ಥೆಯ ನಮ್ಮ ನರಸಿಂಹ ಮಾರ್ಕೆಟ್ KARWAR. ಒಮ್ಮೆ ಭೇಟಿ ನೀಡಿ ಖಚಿತಪಡಿಸಿಕೊಳ್ಳಿ. Narasimha Market, Raikar Manor, Kaikini Road, Karwar. Mobile number 9242121334.